ರಕ್ತದಾನ ಮಹಾದಾನ. ಔರಾದ್ ತಾಲೂಕಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಜಗದ್ಗುರು ಶ್ರೀಮದ ರಾಮಾನಂದಚಾರ್ಯ ನರೇಂದ್ರಚಾರ್ಯಜಿ ರಾಮಾನಂದಚಾರ್ಯ ದಕ್ಷಿಣ ಪೀಠ ನಾಣಿಜಧಾಮ ವತಿಯಿಂದ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ರಕ್ತದಾನ ಜೀವನದಾನ ಮಹಾಕುಂಭ ಎರಡು ಸಾವಿರದ ಇಪ್ಪತ್ತಾರು ಎಂಬ ಧ್ಯೇಯವಾಕ್ಯದಡಿಯಲ್ಲಿ ರಕ್ತದಾನ ಶಿಬಿರದಲ್ಲಿ ಇಂದು ಸುಮಾರು ನೂರ ಮೂವತ್ತೊಂದಕ್ಕೂ ಜನ ರಕ್ತದಾನವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಸಿದ್ದಾರ್ಥ್ ಸರ್, ಪಿಎಸ್ಐ ಮುಸಿನ್ ಪಟೇಲ್ ಹಾಗೂ ಕರವೇ ಅಧ್ಯಕ್ಷರಾದ ಅನಿಲ್ ದೇವಕತೆ ರಿಬ್ಬಿನ ಕಟ ಮಾಡುವ ಮುಖಾಂತರ ರಕ್ತದಾನ ಶಿಬಿರವನ್ನು ಪ್ರಾರಂಭ ಮಾಡಲಾಯಿತು. ಸ್ವಸ್ವರೂಪ ಸಂಪ್ರದಾಯ ನಿರೀಕ್ಷಕ್ ವಿಠಲ ಮೂಳೆ, ಜಿಲ್ಲಾ ಅಧ್ಯಕ್ಷರಾದ ಶ್ರೀಪಾದ ಕಪ್ಪಿಕೇರಿ, ಔರಾದ ತಾಲೂಕಿನ ಅಧ್ಯಕ್ಷರಾದ ಧನರಾಜ ಬೋರಕರ, ಮಹಿಳಾ ಅಧ್ಯಕ್ಷರಾದ ಕೋಮಲ ಹಾವಗೊಂಡ, ಯುವ ಅಧ್ಯಕ್ಷ ಶ್ರೀಕಾಂತ್ ಚೌಹಾನ್, ಜನಗಣ ಪ್ರಮುಖ ಕನ್ನಯ್ಯ, ಸಚಿವ ಲಲಿತಾ, ವ್ಯವಸ್ಥಾಪಕರಾದ ನರ್ಸಿಂಗ್ ದೇವಕತೆ, ರಕ್ತದಾನದ ಶಿಬಿರದ ಆಪರೇಟರ್ಗಳಾಗಿ ಸೇವೆ ಸಲ್ಲಿಸಿದ ಸಿಂಹಾ ಬಿ, ಬಾಬುರಾವ ಗೌಳಿ, ಸಂಗಪ್ಪ ಉಪ್ಪೆ, ಸಂಜು ಪವಾರ, ಜ್ಞಾನೇಶ್ವರ ದೇವಕತೆ ಮುಂತಾದವರು ಉಪಸ್ಥಿತರಿದ್ದರು. ಕಳೆದ ವರ್ಷವೂ ಸಹ ಪೂಜ್ಯರ ಮಾರ್ಗದರ್ಶನದಲ್ಲಿ ಕೇವಲ ಹದಿನೈದು ದಿನಗಳಲ್ಲಿ ದಾಖಲೆಯ ಪ್ರಮಾಣದಲ್ಲಿ ಒಂದು ಲಕ್ಷದ ಮೂವತ್ತಾರು ಸಾವಿರದ ಮುನ್ನೂರ ಎಪ್ಪತ್ತೆರಡು ಯೂನಿಟ್ಗಳ ರಕ್ತವು ದಾನಿಗಳಿಂದ ಸಂಗ್ರಹವಾಗಿದ್ದು, ಅದು ಬಡವರಿಗೆ ಉಪಯೋಗಕ್ಕೆ ಬರಲಿ ಎನ್ನುವ ಕಾರಣದಿಂದ ಸರಕಾರಿ ಆಸ್ಪತ್ರೆಗಳಿಗೆ ನೀಡಲಾಗಿರು. ವರದಿಗಾರರು ವಿಜಯಸಾಗರ ಔರಾದ.
ದಾನ ಎಂದು ಪರಿಗಣಿಸುತ್ತೇವೆ ನಾವು. ಈ ಫಸ್ಟ್ ನನ್ನ ವಯಸ್ಸಿನಲ್ಲಿ ಇಪ್ಪತ್ತೈದು ವಯಸ್ಸು ನಂದು. ಫಸ್ಟ್ ಬಾರ್ನ ನರೇಂದ್ರ ಮಹಾರಾಜ್ ಸಲುವಾಗಿ ನಾನು ರಕ್ತ ಡೊನೇಟ್ ಮಾಡುತ್ತೇನೆ. ಆ ಸಲುವಾಗಿ ರಕ್ತ ಡೊನೇಟ್ ಮಾಡೋ ಸಲುವಾಗಿ ಭಾಳ ಯೋಚನೆ ಇತ್ತು. ರಕ್ತ ಡೊನೇಟ್ ಮಾಡಿದ ಮೇಲೆ ನನಗೆ ಭಾಳ ಆನಂದವಾಗಿದೆ ಎಂದು ನನ್ನ ಅನಿಸಿಕೆಗಳನ್ನು ಎಲ್ಲರಿಗೂ ತಿಳಿಸುತ್ತೇನೆ. ಅರವಿಂದ್ ಪಾಂಚಾಳ್ ಅಂತ ಔರಾದ್ನಿಂದ ಡೊನೇಟ್ ಮಾಡುತ್ತಿದ್ದೇವೆ ಫಸ್ಟ್ ಬಾರ್. ಭಾಳ ಖುಷಿಯಾಗಿದೆ. ಈ ನಂತರ ಇನ್ನೂ ಹೆಚ್ಚು ಸಂಖ್ಯೆಯನ್ನು ನಾನು ತಗೊಂಡು ಬರುತ್ತೇನೆ ಅಂತ ನನ್ನ ಅನಿಸಿಕೆ ಹೇಳುತ್ತೇನೆ. ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚು ಸಲುವಾಗಿ.
ಏನೇ ಆಯ್ತದು ಅವರಿಗೆಲ್ಲ ಬ್ಲಡ್ ಸಿಗಲ್ಲ, ಬಹಳಷ್ಟು ದುಡ್ಡು ಬೇಕು, ಗರೀಬರು ಇರ್ತಾರೆ. ಏನು ಹಾರ್ಟಿನ ಪ್ರಾಬ್ಲಮ್ ಇರ್ತದೆ, ಯಾರಿಗೆ ಆಪ್ರೇಷನ್ ಇರ್ತದೆ, ಯಾರು ಗರ್ಭಿಣಿ ಅವರಿಗೆ ಅವ್ರಿಗೆ ಬೇಕಾಯ್ತದು. ಹಾಗಾಗಿ ನಮ್ಮ ಗುರುಗಳು ಅವರು ಅವ್ರ ಆದೇಶದಿಂದ ನಮ್ದೆಲ್ಲ ಸಂಸ್ಥೆದಾಗಿನವರು ಎಲ್ಲರೂ ನಾವು ಸೇವಾ ಮಾಡ್ಲತ್ತಿದ್ದೆವು. ಹಾಗೆ ಇವತ್ತು ಔರಾದ್ ತಾಲೂಕದಾಗ ಇಟ್ಕೊಂಡಿದ್ದೆವು. ಔರಾದ್ ತಾಲೂಕದಾಗ ನಾವೇನು ಮಾಡ್ಲತ್ತಿದ್ದೇವು ಅಂದ್ರೆ ಊರ ಒಂದೂರ ಐವತ್ತು ಡೋನರ್ ಮಾಡ್ಬೇಕಂಬ ನಮ್ದು ಆಸಕ್ತಿ, ಅಷ್ಟು ಆಗ್ಬೇಕಂತ. ಮತ್ತು ಇಷ್ಟ ಆಗಿದ ಮ್ಯಾಗ ಮತ್ತು ಮುಂದಿನ ವರ್ಷ ಭೀ ಇನ್ನೂ ಹೆಚ್ಚಿಗೆ ಮಾಡ್ಬೇಕಂತಂದು ಆಸೆ ಅದ ರೀ ನಮ್ಗೆ.
ಹಿಂಗೆ ಗುರುಗಳದು ಬಹಳಷ್ಟು ಸಾಕಷ್ಟು ಸಾಮಾಜಿಕ ಉಪಕ್ರಮಗಳು ಅವ ರೀ. ಏನೇನು ಅಂದ್ರಿ, ದೇಹದಾನವ, ಮತ್ತು ಕಣ್ಣು ದಾನ ಮಾಡೋದದ, ಮತ್ತು ಬ್ಲಡ್ ಕ್ಯಾಂಪ್ ಇದು ಒಂದು, ಮತ್ತು ಆಂಬ್ಲೆನ್ಸ್ ಒಂದು, ಮತ್ತು ಇದು ಮರ ಮರ ಹಚ್ತೀವಲ್ಲ, ಮರ ಹಚ್ಚೋದು ಬಹಳಷ್ಟು ಅವ ರೀ. ಇನ್ನು ಕಚ್ಚಾ ಬಾಂದಾರೆ ಅಂತ ಮಾಡಿದೇವಿ ಮೊನ್ನೆ, ಎಷ್ಟೋ ಸಾವಿರ ಅದು.